ಅನ್ನವಹ, ಪ್ರಾಣವಹ, ಉದಕವಹ, ರಸವಹ, ರಕ್ತವಹ, ಮಾಂಸವಹ ಹಾಗೂ ಮೇಧವಹ, ಅಸ್ಥಿವಹ, ಶುಕ್ರವಹ ಸ್ರೋತಸ್ಸು, ವಾತವಹ, ಪಿತ್ತವಹ, ಕಫವಹ ಸ್ರೋತಸ್ಸು ಅಂಥೇಳಿ ಹೀಗೆ ಆ ಸ್ರೋತಸ್ಸುಗಳನ್ನ ಹೆಸರಿಸ್ತಾರೆ. ಹೆಣ್ಣು ಮಕ್ಕಳಲ್ಲಿ ಈ ಸ್ರೋತಸ್ಸುಗಳ ಜೊತೆಗೆ ಸ್ತನ್ಯವಹ, ಆರ್ತವಹ ಸ್ರೋತಸ್ಸುಗಳು ಅಂತ ಇರ್ತವೆ. ಹೀಗೆ ಈ ಸ್ರೋತಸ್ಸುಗಳು ಅಂತ ಹೇಳಿದ್ರೆ ಮಾರ್ಗಗಳು. ಈ ಮಾರ್ಗಗಳಲ್ಲಿ ಏನಾಗ್ತದೆ? ಅವರೋಧಗಳು ಉಂಟಾಗ್ತವೆ, ಬ್ಲಾಕೇಜಸ್ಗಳು ಉಂಟಾಗ್ತವೆ. ಆ ಬ್ಲಾಕೇಜಸ್ಗಳು ಉಂಟಾದಾಗ ಅಲ್ಲಿ ಸಂಚಾರ ವ್ಯವಸ್ಥೆಗೆ ತೊಂದರೆ ಆದಾಗ ನಮ್ಮ ಕೂದಲಿಗೆ ಬೇಕಾಗಿರುವ ಪೋಷಕ ಸತ್ವಗಳಾಗಿರ್ಬೋದು, ಪ್ರಾಣಶಕ್ತಿಯಾಗಿರ್ಬೋದು, ಅದು ಸರಿಯಾಗಿ ದೊರಕದೆ ಅದರಿಂದ ನಮ್ಮ ಕೂದಲಿನ ಜೀವಕೋಶಗಳಲ್ಲಿ ಏನಾಗ್ತದೆ? ವೀಕ್ನೆಸ್ ಆಗ್ತದೆ. ಆವಾಗ ಅವು ಬುಡ ಸಮೇತ ಉದುರ್ಬೋದು, ಅಥವಾ ಅಲ್ಲಿ ರಕ್ತ ಸಂಚಾರ ಆಗದೆ ಡ್ಯಾಂಡ್ರಫ್ ಆಗ್ಬೋದು, ತಲೆ ಕೂದಲಿಗೆ ಶಕ್ತಿ ಕೊರತೆ ಉಂಟಾಗಿ ಅವು ಸೀಳ್ಬೋದು, ಕಟ್ಟಾಗ್ಬೋದು, ನೆರೆ ಕೂದಲಿನ ಸಮಸ್ಯೆ ಬರ್ಬೋದು. ಮೆಲನಿನ್ ಅನ್ನೋ ಒಂದು ಪಿಗ್ಮೆಂಟ್ ಸರಿಯಾಗಿ ಅದಕ್ಕೆ ತಾಗದೇ ಇದ್ದಾಗ ಕೂದಲು ಬೆಳ್ಳಗಾಗುತ್ತೆ. ಹಾಗಾಗಿ ಈ ಒಂದು ಸಮಸ್ಯೆಗೆ ಮೂಲ ಕಾರಣ ಏನು? ಕೂದಲಿಗೆ ಬೇಕಾಗಿರೋ ಪೋಷಕ ಸತ್ವಗಳ ಕೊರತೆ, ಜೀವಸತ್ವದ ಕೊರತೆ ಹಾಗೂ ಸರ್ಕ್ಯುಲೇಷನ್ನ ಕೊರತೆ, ಆಮ್ಲಜನಕದ ಕೊರತೆ, ಜೀವ ಆ ಒಂದು ಶಕ್ತಿ ಅಂತ ಕರೀತಾರೆ, ಪ್ರಾಣವಾಯು ಅಂತ ಕರೀತಾರೆ ಅದಕ್ಕೆ. ಇವೆಲ್ಲ ಕೊರತೆಗಳಿಂದ ಅಲ್ಲಿ ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ. ಆ ಟಾಕ್ಸಿಸಿಟಿನೇ ಇವೆಲ್ಲ ಕೂದಲಿನ ಸಮಸ್ಯೆಗೆ ಮೂಲ ಕಾರಣ ಆಗ್ತದೆ. ನಾವು ಇದನ್ನೆಲ್ಲ ಬಿಟ್ಟು ಕೇವಲ ಒಂದು ಯಾವುದೋ ಒಂದು ಹೇರ್ ಆಯಿಲನ್ನು ಹಚ್ಕೊಂಡು ನಮ್ಮ ಕೂದಲನ್ನು ಚೆನ್ನಾಗಿ ಬರೆಸ್ಕೊಳ್ತೇವೆ ಅಂತ ನಾವು ಲೆಕ್ಕ ಹಾಕಿದರೆ ನಮ್ಮ ಲೆಕ್ಕಾಚಾರ ಕಂಪ್ಲೀಟಾಗಿ ವೈಜ್ಞಾನಿಕ ಒಂದು ವಿಚಾರಗಳಿಗೆ ದೂರ ಆಗ್ತದೆ, ವಿರೋಧ ಆಗ್ತದೆ, ಅದು ನಮ್ಮ ವಿಚಾರ ತಪ್ಪಾಗ್ತದೆ.